ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ಜನಕ್ಕೆ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ದಿನ thirty four thirty eight size normal blouse ಕಟ್ಟಿಂಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ನಿ. ಹಾಗೆ ಇವತ್ತು ಅದೇ ಬ್ಲೌಸು ಮೂವತ್ತೆಂಟು ಎದೆ ಸುತ್ತಳತೆ ಇರ್ತಕ್ಕಂಥ ಬ್ಲೌಸನ್ನು ಇವತ್ತು ಯಾವ ರೀತಿಯಾಗಿ ಸ್ಟಿಚಿಂಗ್ ಮಾಡೋದು ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮೊದಲಿಗೆ ಕ್ರಾಸ್ ಬೆಲ್ಟ್ನ ಇವಾಗ ನಾನು ಜೋಡಿಸ್ತಾ ಇದ್ದೀನಿ. ಮೊದಲೇ ಕ್ರಾಸ್ ಬೆಲ್ಟ್ನ ರೆಡಿ ಮಾಡ್ತೀನಿ. ಲೈನಿಂಗ್ ಏನೈತಲ್ಲ ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ಲೈನಿಂಗ್ ಮೇಲೆ ಒಂದು ರಫ್ ಸ್ಟಿಚ್ನ ಹಾಕ್ತೀನಿ. ಬೇಕಂತಂದರೆ ಮೇನ್ ಫ್ಯಾಬ್ರಿಕ್ ಮೇಲೆ ಇನ್ನೊಂದು ಸ್ಟಿಚ್ ಹಾಕ್ಬೋದು. ಈ ರೀತಿಯಾಗಿ ಫ್ಯಾಬ್ರಿಕ್ ಮೇಲೆ ಸ್ಟಿಚ್ ಹಾಕೋದ್ರಿಂದ ಕ್ರಾಸ್ ಬೆಲ್ಟ್ ಅಂತೂ ಹೆಚ್ಚು ಕಡಿಮೆ ಬರೋಂಗಿಲ್ಲ. ಲೈನಿಂಗು ಕ್ರಾಸ್ ಬೆಲ್ಟ್ ಎರಡು ಸಮನಾಗಿ ಬರ್ತಾವೆ. ಬ್ಲೌಸ್ ಫಿನಿಶಿಂಗ್ ಆದ ನಂತರ ಅಷ್ಟು ಮೇಲ್ಗಡೆ ಮೇನ್ ಫ್ಯಾಬ್ರಿಕ್ ಮೇಲೆ ಇರ್ತಕ್ಕಂಥ ಒಂದು ಸ್ಟಿಚ್ನ ರಿಮೂವ್ ಮಾಡಿದ್ರೆ ಆಯಿತು. ಸ್ಟಾರ್ಟಿಂಗ್ ಸ್ಟಿಚ್ ಮಾಡೋರು ಈ ರೀತಿಯಾಗಿ ಮಾಡಿದ್ರೆ ಪರ್ಫೆಕ್ಟಾಗಿ ಬ್ಲೌ ಬ್ಲೌಸ್ ಅಂತೂ ಫಿನಿಶಿಂಗ ಮಾಡ್ಬೋದು. ಅದೇ ರೀತಿಯಾಗಿ ಇನ್ನೊಂದು ಕ್ರಾಸ್ ಬೆಲ್ಟ್ ಕೂಡ ರೆಡಿ ಮಾಡ್ತೀನಿ. ಇವಾಗ ಎರಡು ಕ್ರಾಸ್ ಬೆಲ್ಟ್ ಇವಾಗ ರೆಡಿ ಆದವು. ಇವಾಗ ಫ್ರಂಟ್ ಪಾರ್ಟ್ ಏನದಾವಲ್ಲ ಓಪನ್ ಮಾಡಿಬಿಟ್ಟು ಇವಾಗ ಸ್ಟಿಚ್ನ ಹಾಕ್ಲಕತ್ತೀನಿ. ನಾನು ಪೈಪಿಂಗ್ ಮಾಡ್ತಾ ಇದ್ದೀನಿ ಇಲ್ಲಿ. ಪೈಪಿಂಗ್ ಮಾಡಲ್ಲ ಅಂತಂದರೆ ನೀವು ಮೇನ್ ಫ್ಯಾಬ್ರಿಕ್ ರೈಟ್ ಸೈಡಲ್ಲಿ ಇಟ್ಕೊಂಡು ಫೋಲ್ಡಿಂಗ್ ಕೂಡ ಮಾಡ್ಬೋದು. ನಾನು ಫ್ಯಾಬ್ರಿಕ್ ಉಲ್ಟಾ ಇಟ್ಟು ಇವಾಗ ಲೈನಿಂಗ್ನ ಜೋಡಿಸ್ತಾ ಇದ್ದೀನಿ. ಸೈಡ್ ಎಕ್ಸ್ಟ್ರಾ ಏನು ಬಟ್ಟೆ ಉಳ್ದೈತಲ್ಲ ಅದನ್ನ ರಿಮೂವ್ ಮಾಡಿಬಿಟ್ಟು ಇದೇ ರೀತಿಯಾಗಿ ಇನ್ನೊಂದು ಪಾರ್ಟ್ ಕೂಡ ನಾನು ರೆಡಿ ಮಾಡ್ತೀನಿ. ಇದಾದ ನಂತರ ಡಾಟ್ ಪಾಯಿಂಟ್ ಏನದಾವಲ್ಲ ಅದನ್ನು ನಾನು ಮಾರ್ಕನ್ನು ಮಾಡ್ಲಾಕತ್ತೀನಿ. ಎರಡು ಸೈಡ್ ಕೂಡ ಇವಾಗ ಆ ಟಕ್ಸ್ನ ಹಿಡಿದಾದ ನಂತರ ಮತ್ತು ನೆಕ್ಸ್ಟ್ ನಿಮ್ಗೆ ಫುಲ್ ಬ್ಲೌಸ್ ಸ್ಟಿಚಿಂಗ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ಈಸಿ ಮೆಥಡ್ ಒಳಗೆ ನೀವು ಕಲಿಬೋದು.
ಎರಡು ಪಾರ್ಟ್ ಡಾಟ್ ಹಿಡಿಯೋದು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಇವಾಗ ಕ್ರಾಸ್ ಬೆಲ್ಟ್ ಯಾವ ರೀತಿಯಾಗಿ ಜಾಯಿಂಟ್ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಇವಾಗ ಲೈನಿಂಗು ಎರಡು ಲೇಯರ್ ತೊಗೊಂಡಿದ್ದೀನಿ, ಫ್ಯಾಬ್ರಿಕ್ ಒಂದು ಲೇಯರ್ ತೊಗೊಂಡಿದ್ದೀನಿ. ಇವಾಗ ನಾವು ಸ್ಟಿಚ್ ಮಾಡಬೇಕಾದ್ರೆ ಒಂದು ಮೇನ್ ಫ್ಯಾಬ್ರಿಕ್ಕು ಆಮೇಲೆ ಲೈನಿಂಗ್ ತೊಗೊಂಡು ಸ್ಟಿಚ್ ಹಾಕ್ಲತ್ತೀನಿ. ಆಮೇಲೆ ಫೋಲ್ಡ್ ಮಾಡಿಬಿಟ್ಟು ಆಮೇಲೆ ಫ್ಯಾಬ್ರಿಕನ್ನು ಇವಾಗ ಅಟ್ಯಾಚ್ ಮಾಡಿದ್ವಲ್ವ, ಇನ್ನೊಂದು ಲೈನಿಂಗ್ ಇನ್ನೊಂದು ಲೇಯರ್ ಉಳಿದಿರ್ತೈತಿ, ಅದನ್ನ ಫೋಲ್ಡ್ ಮಾಡಿಬಿಟ್ಟು ಇನ್ನೊಂದು ಸ್ಟಿಚ್ ಹಾಕಿದ್ರೆ ಕಂಪ್ಲೀಟ್ ಆಯಿತು. ಇವಾಗ ಕ್ರಾಸ್ ಬೆಲ್ಟ ಅಟ್ಯಾಚ್ ಮಾಡೋದು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಎಕ್ಸ್ಟ್ರಾ ಏನು ಉಳಿದಿರ್ತೈತಲ್ಲ ಅದನ್ನ ಬಟ್ಟೆನ ರಿಮೂವ್ ಮಾಡಿ ತೆಗಿತೀನಿ. ಯಾಕಂತಂದ್ರೆ ಕ್ರಾಸ್ ಬೆಲ್ಟ್ ಕಟಿಂಗ್ ಮಾಡುವಾಗ ಅಂದಾಜೊಳಗೆ ನಾನು ಕಟಿಂಗ್ ಮಾಡಿದ್ನಿ. ಅದೇ ರೀತಿಯಾಗಿ ಇನ್ನೊಂದು ಪಾರ್ಟ್ಸ್ ಕೂಡ ಕ್ರಾಸ್ ಬೆಲ್ಟನ್ನು ನಾನು ಜಾಯಿಂಟ್ ಮಾಡಿಕೊಂಡೆ. ಇವಾಗ ಹುಕ್ಸ್ ಪಟ್ಟಿ ಮತ್ತು ಖಾಜ್ ಪಟ್ಟಿನ ರೆಡಿ ಮಾಡ್ಲತ್ತೀನಿ. ಹಾಗೆ ಇವಾಗ ಲೈನಿಂಗ್ ಏನಿತ್ತಲ್ಲ ವಿಡ್ತ್ ಜಾಸ್ತಿ ತೊಗೊಂಡು ಫೋಲ್ಡ್ ಮಾಡಿಬಿಟ್ಟು ಸ್ಟಿಚ್ ಮಾಡ್ಲತ್ತೀವಿ. ನಿಮಗೆ ಆ ಪ್ಲೇನ್ ಬ್ಲೌಸ್ ಸ್ಟಿಚ್ ಮಾಡ್ಲತ್ತೀರಿ, ಬಟ್ಟೆ ಕಡಿಮೆ ಇದೆ ಅಂತಂದ್ರೆ ಒಂದು ಮೂರುವರೆ ಮೂರು ಇಂಚು ತೊಗೊಂಡು ನೀವು ಒಂದು ಫೋಲ್ಡ್ ಮಾಡಿಬಿಟ್ಟು, ನಾನು ಆಲ್ರೆಡಿ ವಿಡಿಯೋ ಒಳಗೆ ಕ್ರಾಸ್ ಬೆಲ್ಟ ಮತ್ತು ಜಾಯಿಂಟ್ ಮಾಡೋದು, ಅದ್ರ ಜೊತೆಗೆ ಮತ್ತು ಕಾಜ್ ಪಟ್ಟಿ ಹುಕ್ಸ್ ಪಟ್ಟಿ ಜಾಯಿಂಟ್ ಮಾಡೋದು ಸೆಪ್ರೇಟಾಗಿ ವಿಡಿಯೋ ಮಾಡೀನಿ. ನೀವು ನೋಡ್ತಾ ಇರ್ಬೋದು. ನಾವು ಸ್ಟಿಚಿಂಗ್ ಮಾರ್ಜಿನ್ ಎಷ್ಟು ತೊಗೊಂಡಿರ್ತೀವಲ್ಲ ಅಷ್ಟು ಸ್ಟಿಚ್ನ ಹಾಕಿ ಇವಾಗ ಫೋಲ್ಡ್ ಮಾಡಿಬಿಟ್ಟು ಇನ್ನೊಂದು ಸ್ಟಿಚ್ನ ಹಾಕ್ಲತ್ತಾನೆ. ಅದೇ ರೀತಿಯಾಗಿ ಬಿಡ್ಕೊಂಡು ಮೂರು ಇಂಚ್ ತೊಗೊಂಡಿದ್ದೀನಿ. ಒಂದು ಲೈನಿಂಗು ಮತ್ತು ಒಂದು ಫ್ಯಾಬ್ರಿಕ್ನು ರೆಡಿ ಮಾಡ್ಕೊಂಡು ಇನ್ನು ಹುಕ್ಸ್ ಮನಿ ರೆಡಿನ ಮಾಡ್ತೀನಿ. ಇವಾಗ ಒಂದು ಸೈಡ್ ಏನಿತ್ತಲ್ಲ ಆ ಹುಕ್ಸ್ ಪಟ್ಟಿ ಅಟ್ಯಾಚ್ ಮಾಡೋದು ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಇವಾಗ ಹುಕ್ಸ್ ಮಣ್ಣಿನ ರೆಡಿ ಮಾಡಲಿಕ್ಕೆ ಬಟ್ಟೆನ ತೊಗೊಂಡಿದ್ದೀನಿ. ಮೊದಲಿಗೆ ಒಂದು ಹಾಫ್ ಇಂಚ್ ಆಗುವಷ್ಟು ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ಒಂದು ಅರ್ಧ ಇಂಚ್ ಆಗುವಷ್ಟು ನಾವು ಸ್ಟಿಚಿಂಗ್ ಮಾರ್ಜಿನ್ ಎಕ್ಸ್ಟ್ರಾ ತೊಗೊಂಡಿರ್ತೀವಲ್ವ, ಇವಾಗ ಸ್ಟಿಚ್ ಹಾಕ್ತಾ ಹೋಗ್ತೀನಿ.
ಮತ್ತು ಈ ರೀತಿಯಾಗಿ ಫೋಲ್ಡ್ ಮಾಡಿಬಿಟ್ಟು ಒಂದು ಸೈಡ್ ಸ್ಟಿಚ್ನ ಹಾಕ್ತಾ ಬಂದು ನಂತರ ಹುಕ್ಸ್ ಮಣಿನ ರೆಡಿ ಮಾಡ್ತಾ ಹೋಗ್ತೀನಿ. ನೀವು ಕರು ಸೇಪರ್ ಏನೈತಲ್ಲ, ನಾವು ಫೋ ಕರು ಮಾಡೋದ್ರಲ್ಲಿ ಕೂಡ ಅರಪ್ ಹಾಕಬೇಕು. ಯಾಕಂತಂದ್ರೆ ಹುಕ್ಸ್ ಮಣಿ ಐತಲ್ಲ ತುಂಬ ದಿನದವರೆಗೂ ಬಾಳಿಕೆ ಬರ್ತೈತಿ. ಇವೆಲ್ಲ ಕೂಡ ಹುಕ್ಸ್ ಮಣಿನ ರೆಡಿ ಮಾಡ್ತೀನಿ. ಇವಾಗ ಹುಕ್ಸ್ ಮಣಿ ಮಾಡೋದು ರೆಡಿ ಆಯಿತು. ಇಲ್ಲೇ ಇವಾಗ ಹೆಚ್ಚು ಕಡಿಮೆ ಇತ್ತು ಅಂತಂದರೆ ಸ್ವಲ್ಪ ಕಟ್ ಮಾಡಿ ತೆಗಿಬೋದು. ಇದಾದ ನಂತರ ಇವಾಗ ಪೈಪಿಂಗ್ ಬಟ್ಟೆ ಕಡಿಮೆ ಇತ್ತಲ್ವ, ಮೊದಲಿಗೆ ಇವಾಗ ಬ್ಯಾಕ್ ಪಾರ್ಟನ್ನು ರೆಡಿ ಮಾಡ್ಕೊಳ್ತೀನಿ. ಅದರಲ್ಲಿ ಉಳಿದಿರ್ತಕ್ಕಂಥ ಬಟ್ಟೆಯಿಂದ ಪೈಪಿಂಗ್ ಕೊಟ್ಟರೆ ಬಂದಿದ್ದು ಬರ್ತೈತಿ. ಇವಾಗ ನಾನು ಬ್ಯಾಕ್ ಪಾರ್ಟನ್ನು ಇವಾಗ ಅಳತೆ ಮಾಡಿ ನೋಡ್ತಾ ಇದ್ದೀನಿ. ಫ್ರಂಟ್ ಪಾರ್ಟ್ ಹಚ್ಚಿ ಕರೆಕ್ಟಾಗಿ ಅರ್ಧ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಎಕ್ಸ್ಟ್ರಾ ಬರ್ತಿದೆ. ನಾನು ಮೇಲ್ಗಡೆ ಎರಡು ಇಂಚು, ಕೆಳಗಡೆ ಎರಡು ಮುಕ್ಕಾಲು ಇಂಚು ತಗೊಂಡು ಈ ರೀತಿಯಾಗಿ ರೌಂಡ್ ಶೇಪಲ್ಲಿ ನಾನು ಡ್ರಾ ಮಾಡ್ಕೊಂಡಿದ್ದೀನಿ. ಕಟಿಂಗ್ ವಿಡಿಯೋ ನೋಡಿದರೆ, ಈ ಬ್ಲೌಸ್ದು ಕಟಿಂಗ್ ವಿಡಿಯೋ ನೋಡಿದರೆ ನಿಮ್ಗೆ ಗೊತ್ತಾಗ್ತೈತಿ. ಇವಾಗ ಸ್ಟಿಚಿಂಗ್ ಮಾರ್ಜಿನ್ ಕೆಳಗಡೆ ಅರ್ಧ ಇಂಚ್ ಇದೆ ಅಲ್ಲ, ಅದನ್ನು ಮತ್ತು ಕೊರಳಿನ ಸೈಡು ಒಂದು ಕಾಲು ಇಂಚ್ ಆಗುವಷ್ಟು ಸ್ಟಿಚ್ನ ಮಾಡಿಬಿಟ್ಟು ಫೋಲ್ಡ್ ಮಾಡ್ತೀನಿ. ನಾನಿಲ್ಲಿ ಪೈಪಿಂಗ್ ಮಾಡ್ತಾಯಿಲ್ಲ, ಯಾಕಂತಂದ್ರೆ ಲೇಸ್ ಅಟ್ಯಾಚ್ ಮಾಡಂತ ಹೇಳಿದರು, ಹೀಗಾಗಿ ಫೋಲ್ಡ್ ಅಷ್ಟೇ ಮಾಡ್ತೀನಿ. ಅದೇ ರೀತಿಯಾಗಿ ಪೈಪಿಂಗ್ನ ಮಾಡ್ತಾಯಿಲ್ಲ. ಇವಾಗ ಕರೆಕ್ಟಾಗಿ ಈ ರೀತಿಯಾಗಿ ಇಟ್ಕೊಂಡು ಕೊರಳಿನ ಸೈಡ್ ಏನೈತಲ್ಲ ಒಂದು ಕಾಲು ಇಂಚ್ ಆಗುವಷ್ಟು ಸ್ಟಿಚ್ ಹಾಕ್ತೀನಿ. ಕೆಳಗಡೆ ಸೊಂಟ ಸೈಡ್ ಏನೈತಲ್ಲ ಹಾಫ್ ಇಂಚ್ ಆಗುವಷ್ಟು ಎಕ್ಸ್ಟ್ರಾ ತೊಗೊಂಡಿವಿ, ಅಷ್ಟಕ್ಕೆ ನಾನಲ್ಲಿ ಸ್ಟಿಚ್ನ ಹಾಕಿ ಫೋಲ್ಡ್ನ ಮಾಡ್ತೀನಿ. ಈ ರೀತಿಯಾಗಿ ನಾಚ್ ಹಾಕ್ಕೊಂಡು ಫೋಲ್ಡ್ ಮಾಡಿದರೆ ನೀಟಾಗಿ ಬರ್ತೈತೆ ಅನ್ನೋದಕ್ಕೋಸ್ಕರ ನಾಚ್ ಹಾಕಿ ಇವಾಗ ಫೋಲ್ಡ್ ಮಾಡ್ತಾಯಿದ್ದೀನಿ.
ಫೋಲ್ಡ್ ಮಾಡಿಬಿಟ್ಟು ಈ ರೀತಿಯಾಗಿ ರೌಂಡ್ ಶೇಪಲ್ಲಿ ಇನ್ನೊಂದು ಸ್ಟಿಚ್ನ ಹಾಕ್ತಾಯಿದ್ದೀನಿ. ಸೊಂಟ ಸೈಡ್ ಕೂಡ ಒಂದು ಸ್ಟಿಚ್ನ ಹಾಕ್ತೀನಿ. ಸೈಡ್ ಕೂಡ ಈ ರೀತಿಯಾಗಿ ಸ್ಟಿಚ್ ಹಾಕಿಬಿಟ್ಟು ಎಕ್ಸ್ಟ್ರಾ ಉಳಿದಿರ್ತಕ್ಕಂಥ ಬಟ್ಟೆನ ಕಟ್ ಮಾಡಿ ತೆಗಿತೀನಿ. ಇವಾಗ ಲೈನಿಂಗ್ನ ಅಳತೆ ಮಾಡಿ ತೊಗೊಂಡಿದ್ದೀವಿ, ಹೀಗಾಗಿ ಮೇನ್ ಫ್ಯಾಬ್ರಿಕ್ ಎಕ್ಸ್ಟ್ರಾ ಏನು ಉಳಿದಿರ್ತೈತಲ್ಲ ಅದನ್ನು ಕಟ್ ಮಾಡಿ ತೆಗಿಲಾತೇನೆ. ನಂತರ ಇವಾಗ ಡಾಟ್ ಪಾಯಿಂಟನ್ನು ಮಾರ್ಕ್ ಮಾಡಿಬಿಟ್ಟು ಅವನು ಕೂಡ ಬ್ಯಾಕ್ ಪಾರ್ಟಲ್ಲಿ ಡಾಟ್ ಪಾಯಿಂಟನ್ನು ಕೂಡ ತೆಗಿತೀನಿ ಇವಾಗ. ಇದಾದ ನಂತರ ಇವಾಗ ಕ್ರಾಸಾಗಿ ಬಟ್ಟೆನ ಕಟಿಂಗ್ ಮಾಡಿ ತೊಗೊಂಡು ಪೈಪಿಂಗ್ನ ಮಾಡ್ಲಾಕತ್ತೀನಿ. ಯಾವುದೇ ರೀತಿಯಾಗಿ ಸ್ಟ್ರೇಟ್ಗಿಂತನೂ ಕ್ರಾಸಾಗಿ ತೊಗೊಂಡ್ರೆ ಪೈಪಿಂಗ್ ಅನ್ನೋದು ತುಂಬ ನೀಟಾಗಿ ಬರ್ತೈತಿ. ನಿಮ್ಗೆ ಬ್ಲೌಸ್ ಕಟಿಂಗ್ ಸ್ಟಿಚಿಂಗ್ ಕಂಪ್ಲೀಟ್ ಆದ ನಂತರ ತೋರಿಸ್ತೀನಿ. ಸಪ್ರೇಟಾಗಿ ಪೈಪಿಂಗ್ನ ಯಾವ ರೀತಿಯಾಗಿ ಮಾಡೋದು, ಬಟ್ಟೆನ ಯಾವ ರೀತಿಯಾಗಿ ಕಟಿಂಗ್ ಮಾಡೋದು ಅಂಥೇಳಿ ಸಪ್ರೇಟಾಗಿ ವಿಡಿಯೋನ ಕೊ ಮಾಡಿದ್ದೀನಿ. ಎಕ್ಸ್ಟ್ರಾ ಸ್ವಲ್ಪ ಬಟ್ಟೆ ಏನಿರೋದು ಮಿಕ್ಕಿರತ್ತಲ್ಲ ಕಟ್ ಮಾಡಿಬಿಟ್ಟು ಫೋಲ್ಡ್ ಮಾಡಿ ಇವಾಗ ಪೈಪಿಂಗ್ ಮಾಡಿದರೆ ತುಂಬ ನೀಟಾಗಿ ಎಷ್ಟು ಚೆಂದಾಗಿ ಬೇಕಲ್ಲ ಅಷ್ಟು ಚೆಂದಾಗಿ ಪೈಪಿಂಗ್ನ ಮಾಡ್ಬೋದು. ಇದೇ ರೀತಿಯಾಗಿ ಎರಡೂ ಪಾರ್ಟ್ಸ್ ಏನದಲ್ಲ ಪೈಪಿಂಗ್ನ ಎರಡು ಪಾರ್ಟ್ಸ್ ಕೂಡ ಇದೇ ರೀತಿಯಾಗಿ ಮಾಡ್ತೀನಿ. ಎರಡು ಪಾರ್ಟ್ಸ್ಗೂ ಇವಾಗ ಪೈಪಿಂಗ್ ಮಾಡೋದು ಕಂಪ್ಲೀಟ್ ಆಯಿತು. ಇವಾಗ ಬ್ಯಾಕ್ ಪಾರ್ಟು ಫ್ರಂಟ್ ಪಾರ್ಟನ್ನು ಜಾಯಿಂಟ್ ಮಾಡ್ತಾಯಿದ್ದೀನಿ. ಆ ಸ್ಟಿಚಿಂಗ್ ಮಾರ್ಜಿನ್ ಎಷ್ಟೆಲ್ಲ ಅರ್ಧ ಇಂಚ್ ತೊಗೊಂಡಿದ್ವಿ, ಅರ್ಧ ಇಂಚ್ ಆಗೋಷ್ಟು ಇವಾಗ ನಾನು ಸ್ಟಿಚ್ನ ಮಾಡ್ತಾಯಿದ್ದೀನಿ. ನೀವು ಶೋಲ್ಡರ್ ಡ್ರಾಪ್ ಆಗುತ್ತೆ ಅನ್ನೋದಾಗಿದ್ದರೆ ಹುಕ್ಸ್ ಪಟ್ಟಿ ಗುಂಡಿ ಪಟ್ಟಿ ಅಟ್ಯಾಚ್ ಮಾಡ್ತೀವಲ್ವ, ಅಲ್ಲಿ ಒಂದು ಕಾಲು ಇಂಚಾಗೋಷ್ಟು ಕಟ್ ಮಾಡಿ ತೆಗೆದ್ರೆ ಯಾವುದೇ ರೀತಿಯಾಗಿ ಶೋಲ್ಡರ್ ಡ್ರಾಪ್ ಅನ್ನೋದು ಬರೋದಿಲ್ಲ.
ಇವಾಗ ಫ್ರಂಟ್ ಪಾರ್ಟನ್ನು ಮುಂದ್ಗಡೆ ಮಾಡಿ ಇಟ್ಟಿದ್ದೀನಿ. ಇವಾಗ ಅದೇ ರೀತಿಯಾಗಿ ಆ ಸ್ಲೀವ್ ಕೂಡ ಫ್ರಂಟ್ ಪಾರ್ಟ್ ಮುಂದ್ಗಡೆ ಬರೋ ರೀತಿಯಾಗಿ ಇಟ್ಕೊಂಡು ಈ ರೀತಿಯಾಗಿ ಶೋಲ್ಡ್ರ್ ಜಾಯಿಂಟ್ ಏನು ಮಾಡಿತ್ತು ಅಲ್ಲಿಂದ ಅಳತೆ ಮಾಡಿ ತಗೊಂಡು ಈ ರೀತಿಯಾಗಿ ನಾವು ಶೋಲ್ಡರ್ನ ಜಾಯಿಂಟ್ ಮಾಡಬೇಕಾಗ್ತೈತಿ. ಆ ಶೋಲ್ಡರು ಮತ್ತು ಸ್ಲೀವ್ ಏನು ಕಟಿಂಗ್ ಮಾಡಿರ್ತೀವಲ್ಲ ಸೆಂಟ್ರಲ್ಲಿ, ಅದು ಕೂಡ ಒಂದೇ ಕೂತ್ಕೋಬೇಕು. ಆ ಕಡೆ ಈ ಕಡೆ ಆಯಿತು ಅಂತಂದ್ರೆ ಬ್ಲೌಸ್ ಫಿನಿಶಿಂಗ್ ಅಷ್ಟೊಂದು ನೀಟಾಗಿ ಬರೋಂಗಿಲ್ಲ. ಇನ್ನೊಂದು ಕೂಡ ಸ್ಲೀವ್ ಇದೇ ರೀತಿಯಾಗಿ ಜಾಯಿಂಟನ್ನು ಮಾಡ್ಕೊಳ್ತೀನಿ. ಮೊನ್ನೆ ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದರು, ಯಾಕ್ರಿ ವಾಯ್ಸ್ ಓವರ್ ಕೊಡ್ತೀರಿ, ನ್ಯಾಚುರಲ್ಲಾಗಿ ವಿಡಿಯೋ ಮಾಡಿ ಮಾತಾಡ್ತಾ ಸ್ಟಿಚಿಂಗ್ ಮಾಡಿರಿ ಅಂತ ಹೇಳ್ತಿದ್ರು. ಮಕ್ಕಳು ತುಂಬಾ ಗಲಾಟೆ ಮಾಡ್ತಿರ್ತಾರೆ. ಯಾಕಂತಂದರೆ ಸಂಜೆ ಟೈಮಲ್ಲೇ ನಾನು ಅಡುಗೆದು ಆದ ನಂತರ ಏಳು ಗಂಟೆ ಮುಂದೆನೇ ಬ್ಲೌಸ್ ಸ್ಟಿಚ್ ಮಾಡೋದು ಜಾಸ್ತಿ. ಹೀಗಾಗಿ ಗಲಾಟೆ ಮಾಡ್ತಿರ್ತಾರಲ್ಲ, ಹೀಗಾಗಿ ಡೈರೆಕ್ಟಾಗಿ ಮಾತನಾಡೋಕ್ಕಾಗಂಗಿಲ್ಲ, ಅದಕ್ಕೆ ವಾಯ್ಸ್ ಓವರ್ನ ಕೊಡ್ತೀನಿ. ಇವಾಗ ರೈಟ್ ಸೈಡ್ಲೆ ಬ್ಲೌಸ್ ಇನ್ನೂ ನಾನು ಉಲ್ಟಾ ಮಾಡಿಲ್ಲ. ರೈಟ್ ಸೈಡ್ಲೆ ಈ ರೀತಿಯಾಗಿ ತುದಿ ಅಂಚಲ್ಲಿ ಏನೈತಲ್ಲ ಒಂದು ಎರಡು ಸೈಡ್ ಕೂಡ ಒಂದೊಂದು ಆ ಸ್ಟಿಚ್ನ ಹಾಕ್ತೀನಿ. ಹಾಕಿ ಆದ ನಂತರ ಫೋಲ್ಡ್ ಮಾಡಿಬಿಟ್ಟು ಏನಿವಾಗ ನಾವು ಸ್ಲೀವ್ ರೌಂಡಿಂಗ್ ಎಷ್ಟಿದೆಯಲ್ಲ ಅಷ್ಟನ್ನು ಮಾರ್ಕ್ ಮಾಡಿಬಿಟ್ಟು ಅದಕ್ಕೊಂದು ಮಾರ್ಕು. ಆಮೇಲೆ ಎದೆ ಸುತ್ತಳತೆ ಎಷ್ಟು ಒಂಬತ್ತುವರೆ ಇಂಚ್ ತೊಗೊಂಡಿದ್ದೀವಲ್ವ, ಒಂಬತ್ತುವರೆಗೆ ಒಂದು ಮಾರ್ಕಿಂಗ್ನ ಮಾಡಿಬಿಟ್ಟು ಆಮೇಲೆ ಸೊ ಸೊಂಟದ ಸುತ್ತಳತೆ ಎಷ್ಟಿದೆಯಲ್ಲ ಅದನ್ನು ತೊಗೊಂಡು ಮಾರ್ಕಿಂಗ್ನ ಮಾಡಿ ನೋಡ್ತಾ ಇರ್ಬೋದು. ಇಲ್ಲಿ ಕೂಡ ಒಂಬತ್ತುವರೆ ಇಂಚಿಗೆ ನಾನು ಮಾರ್ಕನ್ನು ಮಾಡ್ತೀನಿ. ಹಾಗೆ ಸೊಂಟದ ಸುತ್ತಳತೆ ಎಂಟು ಇಂಚು ಈ ರೀತಿಯಾಗಿ ಮಾರ್ಕನ್ನು ಮಾಡಿಬಿಟ್ಟು ಆ ಸೈಡ್ ಮೂರು ಸ್ಟಿಚ್ಚು ಈ ಸೈಡ್ ಮೂರು ಸ್ಟಿಚ್ಚನ್ನ ಹಾಕಿ ಇವಾಗ ಬ್ಲೌಸು ಕಂಪ್ಲೀಟ್ ಆಯಿತು. ಇನ್ನು ಡೋರಿ ಅಷ್ಟು ಅಟ್ಯಾಚ್ ಮಾಡಿ ಮತ್ತು ಲೇಸ್ ಅಟ್ಯಾಚ್ ಮಾಡಿದ್ರೆ ಈ ಬ್ಲೌಸ ಫಿನಿಶಿಂಗ್ ಆಯಿತು. ಈ ಬ್ಲೌಸ್ನ ನಾನು ಮುಗಿಸ್ಬೇಕಂತಂದ್ರೂ ತುಂಬ ಟೈಮ್ ತೊಗೊಳ್ತೈತೆ. ಯಾಕಂತಂದ್ರೆ ಬ್ಲೌಸ್ ಲೈನಿಂಗ್ ಕಟಿಂಗ್ ಮಾಡೋದು, ಸ್ಟಿಚ್ ಮಾಡೋದು, ಆಮೇಲೆ ಲೇಸ್ ಜಾಯಿಂಟ್ ಮಾಡೋದು, ಆಮೇಲೆ ಡೋರಿ ಅಟ್ಯಾಚ್ ಮಾಡೋದು, ನಂತರ ಹುಕ್ಸ್ ಅಟ್ಯಾಚ್ ಮಾಡೋದು ಟೈಮಿಂಗ್ ತೊಗೊಳ್ತೈತಿ. ಬಟ್ ಇದಕ್ಕೆ ದುಡ್ಡು ಹೇಳಿದ್ರೆ ಕಸ್ಟಮರ್ಸ್ ಜಾಸ್ತಿ ಆಯ್ತು ಅಂತಾರೆ. ಹೀಗಾಗಿ ನಾವು ಎಷ್ಟು ಡ ಟೈಮಿಂಗ್ ತೊಗೊಂಡಿರ್ತೈತಿಲ್ಲ, ಟೈಮಿಂಗ್ ಬೇಸ್ ಮೇಲೆ ಆ ಬ್ಲೌಸ್ನ ರೇಟ್ನ ಫಿಕ್ಸ್ ಮಾಡ್ತೀವಿ ಅಂತ ಹೇಳ್ಬೋದು. ಇವತ್ತು ಎರಡು ಸೈಡ್ ಕೂಡ ಫಿನಿಶಿಂಗ್ ಆಯ್ತು ನೋಡಿರಿ. ಎರಡು ಸೈಡ್ ಕೂಡ ಫೈನಲ್ ಸ್ಟಿಚ್ನ ನಾನು ಹಾಕ್ತಾಯಿದ್ದೀನಿ. ಬ್ಲೌಸ್ ವಿಯರ್ ಮಾಡಿದ ನಂತರ ಕೂಡ ಕಸ್ಟಮರ್ಸ್ ಕೂಡ ಕರೆಕ್ಟಾಗಿ ಫಿಟ್ಟಿಂಗ್ ಬಂದಿದೆ ಅಂತ ಹೇಳಿದರು. ಹೀಗಾಗಿ ನಾವು ಬ್ಲೌಸ್ ಕಟ್ಟಿಂಗ್ ನೀಟಾಗಿ ಕಟಿಂಗ್ ಮಾಡಲಿಕ್ಕೆ ಕಲ್ತ್ವಿ ಅಂತಂದ್ರೆ, ನಾವು ಇಂಪ್ರೂವ್ ಸ್ಟಿಚಿಂಗಲ್ಲಿ ಇಂಪ್ರೂವ್ ಮಾಡ್ಕೊಂಡ್ವಿ ಅಂತಂದ್ರೆ ಯಾವುದೇ ರೀತಿ ಬ್ಲೌಸ್ ಬಂದರೂ ಕೂಡ ನಾವು ಸ್ಟಿಚ್ ಮಾಡಿಕೊಡ್ಬೋದು. ಫೈನಲಾಗಿ ನೋಡ್ತಾ ಇರ್ಬೋದು ಬ್ಲೌಸ್ ಲುಕ್ಕ, ಪೈಪಿಂಗ್ ಕೂಡ ನೋಡ್ತಾ ಇರ್ಬೋದು. ಹಾಗೆ ಫ್ರಂಟಲ್ಲಿ ಬ್ಯಾಕಲ್ಲಿ ಯಾವುದೇ ರೀತಿಯಾಗಿ ಗ್ಯಾಪ್ ಕೂಡ ಬಂದಿಲ್ಲ. ತುಂಬಾ ನೀಟಾಗಿ ಬಂದಿತ್ತು ಬ್ಲೌಸ್ ಅಂತೂ. ಕಸ್ಟಮರ್ಸ್ ಕೂಡ ತುಂಬಾ ಇಷ್ಟಪಟ್ಟರು. ಯಾಕಂತಂದ್ರೆ ಫಸ್ಟ್ ಟೈಮ್ ಈ ಬ್ಲೌಸ್ನ ಅವರು ಸ್ಟಿಚ್ ಮಾಡ್ಕೊಳ್ತಾ ಹೋ ಮಾಡ್ಲಕ್ಕೆ ಕೊಟ್ಟಿದ್ದರು. ಹೀಗಾಗಿ ಪೈಪಿಂಗ್ ಆಗಿರ್ಬೋದು, ಸ್ಲೀವ್ ಆಗಿರ್ಬೋದು, ಫೈನಲಾಗಿ ಎಲ್ಲ ಕೂಡ ಚೆನ್ನಾಗಿ ಬಂದಿತ್ತು ನೋಡಿರಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡಿದ್ದು, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಬರ್ತಕ್ಕಂಥ ವಿಡಿಯೋಗಳನ್ನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಅಂತ ಇನ್ನಷ್ಟು ಇನ್ನಷ್ಟು ನಮ್ಮ ಚಾನಲ್ ಗ್ರೋ ಆಗ್ಲಿಕ್ಕೆ ಸಾಧ್ಯ ಆಗ್ತೈತಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ನೆಕ್ಸ್ಟ್ ಒಂದು ಟೈಲರಿಂಗ್ ವಿಡಿಯೋ ಮುಖಾಂತರ ಭೇಟಿ ಆಗ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರೆಲ್ಲ ನೋಡ್ಲತ್ರ ಎಲ್ರಿಗೂ ಧನ್ಯವಾದಗಳು.